ಸರ್ ಬನ್ನಿ
ನಾಗರಾಜಣ್ಣ ಬನ್ನಿ, ಈ ಕಡೆಗೆ ಎದ್ದು ಬನ್ನಿ ಸರ್.
ಅಣ್ಣ, ಬನ್ನಿ, ನಾನು ಪೇಜಲ್ಲಿ ಮಾಡೋಣ.
ಸರ್ ಇಲ್ಲ, ಈ ಕಡೆ ಕೆಲಸ ಮಾಡ್ತಾ ಇದ್ರು, ಈ ಕಡೆ ಬನ್ನಿ ಬನ್ನಿ. ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಬನ್ನಿ ಈ ಕಡೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿ ರಮೇಶ್ ಭುವನಹಳ್ಳಿ.
ಆಗ್ತಾ ಇದೆಯಾ? ಲೈವ್ ಆಗ್ತಾ ಇದೆಯಾ? ಹ್ಞೂ, ಆಗ್ತಾ ಇದೆ.
ನಮಸ್ಕಾರ ಸರ್, ನಾನು ವಿ ರಮೇಶ್ ಭುವನಹಳ್ಳಿ. ಕಳೆದ ಸುಮಾರು ಒಂದು ವರ್ಷದ ಹತ್ತತ್ರದಿಂದ ಇಲ್ಲಿ ಏನು ಯು ಜಿ ಡಿ ಸಮಸ್ಯೆಯಿಂದ ವಿತೌಟ್ ಪರ್ಮಿಷನ್ನು ರಸ್ತೆ ಗುಂಡಿ ತೆಗೆದು ಪೈಪ್ ಉಣಿರ್ತಾರೆ. ಇದು ದೊಡ್ಡ ಹೈವೇ ರೋಡ್ ಇದು. ಇದರಲ್ಲಿ ಆಕ್ಸಿಡೆಂಟ್ಗಳು ದಿನಕ್ಕೆ ಏನಿಲ್ಲ ಅಂದ್ರೆ ಐದು ಆರು ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಇಲ್ಲ ಕೂತಂಗೇನೆ ಒಂದು ಓಮಿನಿ ಕಾರಲ್ಲಿ ಗುದ್ಕೊಳ್ಳೋಕೆ ಏನೇ ಟಚ್ ಆಗಿತ್ತು, ಈ ಥರ ಡ್ಯಾಮೇಜ್ಗಳೆಲ್ಲ ಆಗಿದ್ದು. ನನಗೂ ಫೋನ್ ಮಾಡಿ ಅಧಿಕಾರಿಗಳಿಗೆ ಹೇಳಿ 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 ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಇವರಿಗೆ ಕಾಂಕ್ರೀಟ್ ಹಾಕುವಾಗಲೂ ಬಂದು ಹೇಳಿದೆ ಮುಚ್ಚುವಾಗ, ನೋಡ್ರಪ್ಪ ಕರೆಕ್ಟಾಗಿ ಕಾಂಕ್ರೀಟ್ ಹಾಕ್ಬೇಕು, ಕಾಟಾಚಾರಕ್ಕೆ ಮಾಡಬಾರ್ದು. ಇವ್ರು ಬಂದರು ಮಟ್ಕೋಲಲ್ಲಿ ಸುಮ್ಮನೆ ತಟಪಟ ತಟಪಟ ಅಂತ ತಟ್ಟಿದ್ರು, ಮತ್ತೆ ಹೊಂಟೋದ್ರು. ಕ್ಯೂರಿಂಗ್ ಮಾಡಲಿಲ್ಲ, ಏನಿಲ್ಲ. ಅದು ಮಾರನೇ ಬೆಳಿಗ್ಗೆಯಿಂದ ವೆಹಿಕಲ್ ಹೋದಂಗೆ ಹೋದಂಗೆ ತರಿ ಎದ್ದಂಗೆ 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 ಅದು ಒಂಥರ ಗುಂಡಿ ದಡಕ ಬಡಕ ಅನ್ನ ಅಂತ ಗುಂಡಿ ಆಗೋಯ್ತು. ವೆಹಿಕಲ್ಗಳು ಬಂದಂಥ ವೆಹಿಕಲ್ಗಳು ಟೂ ವೀಲ್ಗಳಲ್ಲಿ ಕಂಟ್ರೋಲ್ ಆಗದೇನೆ ಗುದ್ಕೊಳ್ಳೋದು, ಬೀಳೋದು. ಈ ಲಾರಿಗಳು ದೊಡ್ಡ ವೆಹಿಕಲ್ ಗುಂಡಿ ಯಾವ್ದಾರು ನೋಡಿದ್ರೆ ಅವರು ಬ್ರೇಕ್ ಹಾಕಿ ಹಿಂದ್ಗಡೆ ಮುಂದೆ ಆ ಗಾಡಿ ಕಚ್ಕೊಳ್ಳೋದು. ಇದರಿಂದಾಗಿ ಇದರ ಸಾವು ನೋವುಗಳು ಯದ್ವಾ ತದ್ವಾ ಆಗ್ತಾ ಇತ್ತು. ಇದರಿಂದ ಬೇಜಾರಾಗಿ ಹೋಗಿ ನನಗಂತೂ ನಿನ್ನೆ ನಾನು ನಮ್ಮ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳೊಟ್ಟಿಗೆ ಚರ್ಚೆ ಮಾಡಿ ಈ ದಿನ ಉಪವಾಸದಿಂದ ಕೂರ್ತೀನಿ, ಅದು ಕೆಲಸ ಆಗೋವರೆಗೂ ಎದ್ದೇಳಲ್ಲ ಅಂತೇಳಿ ಡಿಸೈಡ್ ಮಾಡಿದ್ವಿ ನಾವೆಲ್ಲ. ನಾವು ಪೊಲೀಸ್ ಸ್ಟೇಷನ್ಗೆ ಪರ್ಮಿಷನ್ ಕೇಳಿದ್ವಿ, ಪರ್ಮಿಷನ್ ಆಯಿತು. ಬಂದು ಬೆಳಿಗ್ಗೆ ಇಲ್ಲಿ ಕುತ್ಕೊಂಡ್ವಿ. ಕೂತ್ಕೊಂಡು ಒನ್ ಅವರ್ ಎರಡು ಅವರ್ ಒಳಗೆ ಅವರ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಫೋನ್ ಮಾಡಿಕೊಂಡು, ಅವ್ರ ಅಧಿಕಾರಿಗಳು ಬಂದಿಲ್ಲ, ಅವ್ರ ಅಸಿಸ್ಟೆಂಟ್ ಅವರು ಇವರೆಲ್ಲ ಬಂದು ಈಗ ಕೆಲಸಗಳು ಆಗ್ತಾ ಇದ್ದಾವೆ.
P W D P W D
ನಾನು ಹೇಳೋದು, ಎಲ್ಲಾ ಕೆಲಸಗಳಿಗೆ ಈ ತರ ಧರಣಿನೇ ಕೂತು ನಾವು ರಸ್ತೆ ಸರಿ ಮಾಡ್ಕೋಬೇಕು, ಗುಂಡಿ ಮುಚ್ಕೋಬೇಕು ಅಂದ್ರೆ ಜಿಲ್ಲಾಡಳಿತ ಏನ್ ದನ ಕಾಯಕಿದೀಯಾ? ಅಲ್ಲ, ಜಿಲ್ಲಾಡಳಿತ ಏನು ಪ್ರಯೋಜನ ಇಲ್ವೇ? ಸುಮ್ಮನೆ ದಂಡಕ್ಕೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಎಂ ಎಲ್ ಎ ಇಲ್ಲಿ ರೋಡಲ್ಲಿ ಓಡಾಡಿಲ್ವಾ? ಸ್ಥಳೀಯ ಡಿ ಸಿ ರೋಡಲ್ಲಿ ಓಡಾಡಿಲ್ವಾ? ಸ್ಥಳೀಯ ಎಸ್ ಪಿ ರೋಡಲ್ಲಿ ಓಡಾಡಿಲ್ವಾ? ಎಲ್ಲಿ ಎಲ್ಲರೂ ಬದುಕಿಯವ್ರೆ ಅಂತ ನಾವು ಅನ್ಕೊಂಡು ಅವರಿಗೆ ನಾವು ಕೆಲಸ ಕೊಟ್ಟಿರೋದು ನಾವೆಲ್ಲ. ಅವ್ರಿಗೆ ಸಂಬಳ, ನಮ್ಮ ಸಾರ್ವಜನಿಕರ ತೆರಿಗೆ ಹಣನ ಇವರೆಲ್ಲ ಬದುಕಿದ್ದಾರೆ, ಒಳ್ಳೆ ಓದಿದ್ದಾರೆ, ಇವರೆಲ್ಲ ಅರ್ಹತೆ ಇರೋ ವ್ಯಕ್ತಿಗಳು ಅಂತ ಹೇಳಿ ಇವ್ರನ್ನೆಲ್ಲ ನಿಲ್ಲಿಸಿರೋದು. ಅಪ್ರಯೋಜಕರು ಇವರೆಲ್ಲ, ಪ್ರಯೋಜನ ಇಲ್ಲದೆ ಇರೋಂಥ ಅಪ್ರಯೋಜಕರಾಗಿದ್ದಾರೆ. ಜ ಸಾರ್ವಜನಿಕರ ಜೀವ ಜೊತೆ ಆಟ ಆಡ್ತೀರಾ ಅಂತ ಅಯೋಗ್ಯ ಕೆಲಸಗಳನ್ನ ಇದುವರೆಗೂ ಮಾಡ್ಕೊಂಡ್ ಬಂದಿದ್ರು ಕೆ ಆರ್ ಎಸ್ ಪಕ್ಷ. ಈ ಕ್ಷಣಕ್ಕೆ ನಾವು ಧರಣಿ ಕೂತಿದ್ರಿಂದ ಮಧು ಅವ್ರು ಆಗ್ಬೋದು, ನಮ್ಮ ಉಮೇಶ್ ಅವ್ರು ಆಗ್ಬೋದು, ನಾಗರಾಜ್ ಅವ್ರು ಆಗ್ಬೋದು, ನಮ್ಮ ಲಾಯರ್ ಸರ್ ಆಗ್ಬೋದು, ನಾವೆಲ್ಲ ಒಂದು ಧರಣಿ ಕೂತಿದ್ರಿಂದಾಗಿ ಈ ದಿನ ಒಂದು ತಾರ್ಕಿಕ ಅಂತ್ಯ ಆಡ್ಲೇಬೇಕು ಆಡ್ಲೇಬೇಕು ಅನ್ನೋ ಉದ್ದೇಶಕ್ಕೆ ಬಂದು ನಾವಿಲ್ಲಿ ಕೂತಾಗ ಈ ಕೆಲಸಗಳಾಯ್ತು. ದಯವಿಟ್ಟು ಇಲ್ಲಿ ಸಾರ್ವಜನಿಕರೆಲ್ಲ ನಮಗೆ ದೊಡ್ಡ ಮಟ್ಟಕ್ಕೆ ಪ್ರಶಂಸೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ, ಇದಾಗಬೇಕು ಇದಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಆದರೆ ಅಧಿಕಾರಿಗಳಿಗೆ ಕಿವಿಗೆ ಹೋಗಿಲ್ವಲ್ಲ. ಈ ರೋಡನ್ನ ಗುಂಡಿ ತೆಗೆಯ ಪರ್ಮಿಷನ್ ಹೆಂಗ್ ಕೊಟ್ಟ ಅಯೋಗ್ಯ, ಅದು ನಮಗೆ ಬೇಕಾಗಿರೋದು. ಗುಂಡಿ ತೆಗೆದ ಮೇಲೆ ಅವನಿಗೆ ಗೊತ್ತಿಲ್ದಂಗೆ ತೆಗೆದವ್ರೆ ಅನ್ಕೊಳ್ಳೋಣ, ಅವನ ಮೇಲೆ ಕೇಸ್ ಕೊಟ್ಟವನ, ಎಫ್ I R ಆಗಿದೆಯಾ ಅಯೋಗ್ಯನ ಮೇಲೆ? ಯಾವುದೂ ಆಗಿಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು? ತಪ್ಪು. ನಮ್ಮ ಲಾಯರ್ ಸರ್ ಮಾತಾಡ್ತಾರೆ ಈ ವಿಚಾರವಾಗಿ, ದಯವಿಟ್ಟು ಮಾತಾಡಿ ಸರ್.
ಸ್ನೇಹಿತರೆ ನಮಸ್ತೆ. ಇಡೀ ಕರ್ನಾಟಕದ ಒಂದು ಏಳು ಕೋಟಿ ಜನರಲ್ಲಿ ಒಂದು ಈ ವಿಚಾರನ ಹಂಚ್ಕೋತೀವಿ. ನೀವು ನಮ್ಮ ಏನು ಇಲ್ಲಿ ನಡೀತಾ ಇದೆ ಹಿಂಭಾಗದಲ್ಲಿ,
ಅಲ್ಲ ಅಲ್ಲ ಕೇಳಿಸಲ್ಲ.
ಅಲ್ಲ ಹಾ ಇಲ್ಲಿ ನಡೀತಾ ಇರೋದಕ್ಕೆ ಇದು ದೇವರನ್ನ ಖುಷಿ ಪಡೋ ವಿಚಾರ ಅಲ್ಲ ಸರ್. ಸ್ನೇಹಿತರು ಹೇಳ್ಕೊತೀವಿ, ನಿಜವಾಗ್ಲೂ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜಮಾನ ಇದು. ಯಾವ್ದು ಹೇಳಿ, ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳ ನಂತರ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೀವಿ. ಯಾವ್ದ್ಯಾವ್ದೋ ದೇಶಗಳು ಬಹಳ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಬಿಟ್ಟು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಾಗಿ ಹೋಗ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ನಡೀತಿದೆಯಲ್ಲ ಕೆಲಸ, ಯಾವುದೋ ಹೊಸ ರಸ್ತೆ ನಿರ್ಮಾಣ ಅಲ್ಲ, ಯಾವುದೋ ಒಂದು ಹೊಸ ಒಂದು ಏನು ಇಲ್ಲಿ ಮ ಕಟ್ಟಡಗಳ ನಿರ್ಮಾಣ ಅಲ್ಲ, ಒಂದು ನ್ಯಾಷನಲ್ ಹೈವೇ ರಸ್ತೆ, ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ಅನ್ನೋ ರಸ್ತೆಯಲ್ಲಿ ಒಂದು ಗುಂಡಿಯನ್ನ ಮಾಡಿ ಅವಿವೇಕಿಗಳು, ಅವ್ರನ್ನ ಏನಂತ ಕರಿಬೇಕು ಅರ್ಥ ಆಗ್ತಾ ಇಲ್ಲ ನಿಜವಾಗ್ಲೂ. ಅವ್ರನ್ನ ಅಯೋಗ್ಯರ, ಭ್ರಷ್ಟರ, ಅದಕ್ಕಿಂತ ಜಾಸ್ತಿ ಈ ಹೆಗಣಗಳು ಇರ್ತಾವಲ್ಲ ಅವರು, ನಮ್ಮ ದೇಶದ ಭ್ರಷ್ಟಾಚಾರ ವ್ಯವಸ್ಥೆಗೆ ಇದು ಕೈಗನ್ನಡಿ ಅಂತ ಹೇಳ್ಬೋದು. ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ನಲ್ಲಿ ಅನಧಿಕೃತವಾಗಿ ಅವರು ಗುಂಡಿಯನ್ನ ತೆಗೆದು ಅದನ್ನ ಮುಚ್ಚದೆ ಈ ಗುಂಡಿಗೆ ಸಿಗಾಕೊಂಡು ಹಲವಾರು ಜನ ಟೂ ವೀಲರ್ಗಳವರು, ಎಸ್ಪೆಷಲಿ ಟೂ ವೀಲರ್ ಅವರು, ಮಕ್ಳುಗಳು ಬಿದ್ದು ಏಟ್ ಮಾಡ್ಕೊಂಡು ಎಷ್ಟೋ ಜನ ಕಾಲ್ ಮುರಿದೋಗಿದೆ, ಕೈ ಮುರಿದೋಗಿದೆ. ಅದನ್ನ ಇಲ್ಲಿ ಆಗಿರ್ತಕ್ಕಂಥ ದುಸ್ಥಿತಿಯನ್ನ ಸಂಬಂಧಪಟ್ಟವರು ಜಿಲ್ಲಾಧಿಕಾರಿ ಇರ್ಬೋದು, ಇಲ್ಲಿ ತಹಶೀಲ್ದಾರ್ ಇರ್ಬೋದು, especially P W D department, public works department of Hassan ಇವರು, ಜೊತೆಗೆ ಟೋಲ್ ಸಂಗ್ರಹ ಮಾಡ್ತಕ್ಕಂಥ ನ್ಯಾಷನಲ್ ಹೈವೇ ಪ್ರಾಧಿಕಾರದವರು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ನೋಡಿ ಎಂತ ದೇಶದಲ್ಲಿ ನಡೀತಾ ಇರೋ ದುರಂತ. ಇದಕ್ಕೆ ನಾವೆಲ್ಲರೂ ಈ ಒಂದು ವಿಷಯನ ಚರ್ಚೆ ಮಾಡಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಇದ್ರ ಬಗ್ಗೆ ನಾವು ಉಪವಾಸ ಸತ್ಯಾಗ್ರಹನ ಆರಂಭ ಮಾಡಿ ನಾವು ಕುಳಿತ ನಂತರ ಅಷ್ಟೇ ಈ ಒಂದು ಎಮ್ಮೆ ಚರ್ಮದವ್ರಿಗೆ, ಅಲ್ಲಿ ಕೂತಿರ್ತಾರಲ್ಲ ಎ ಸಿ ಆಫೀಸಲ್ಲಿ ಎಮ್ಮೆ ಚರ್ಮದವ್ರವರು, ಸಾಮಾನ್ಯ ಮನುಷ್ಯರಲ್ಲ ಅವರು, ಏನ್ ಹೇಳಿ ದೇವ್ರನ್ನ ಮೀರಿದವರು, ಅಂತ ಅಯೋಗ್ಯರಿಗೆ ಈ ವಿಷಯ ಮುಟ್ಟಿಸಿದ ನಂತರ ಅವರು ಪಾಪ ಈಗ ಈ ಗಾಡಿಗಳನ್ನ ಕಳಿಸಿ ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಯೋಗ್ಯರು
ನೋಡಿ ಎಲ್ಲಿಗೆ ಬಂದು ನಿಂತಿದೆ ಇದು ನಮ್ಮ ದೇಶದ ವ್ಯವಸ್ಥೆ. ನೋಡ್ಬೋದು, ಜೆ ಸಿ ಬಿ ಬಂದಿದೆ, ಲಾರಿಗಳು ಬಂದಿದೆ, ಇದೆಲ್ಲ ಬಂದಿದೆ.
ಇವತ್ತು ಕೂಡ ಉಪವಾಸದಿಂದ ಕುತ್ಕೊಂಡು
ಇದೇನ್ ದೊಡ್ಡದಲ್ಲ, ಸಣ್ಣ ಕೆಲಸಕ್ಕೆ ನಮ್ ಸುಮಾರು ಒಂದು ಇಪ್ಪತ್ತೈದರಿಂದ ಐವತ್ತು ಜನ ಉಪವಾಸ ಸತ್ಯಾಗ್ರಹ ಇಲ್ಲೆಲ್ಲ ನೋಡ್ಬೋದು. ಕೆ ಆರ್ ಎಸ್ ಪಕ್ಷದವರು ಉಪವಾಸ ಧರಣಿ ಕೂತಿರ್ಬೋದು, ಯಾರು ಸ್ವರೂಪ್ ಪ್ರಕಾಶ್ ಇರ್ಬೋದು, ಸ್ಥಳೀಯ ಎಂ ಪಿ ಇರ್ಬೋದು, ಯಾರು ಪ್ರಜ್ವಲ್ ರೇವಣ್ಣ ಇರ್ಬೋದು, ನಿಮ್ಗೆ ಯಾರಿಗೂ ಜವಾಬ್ದಾರಿನೇ ಇಲ್ವಾ? It is it's not your responsibility.
ಲೂಟಿ ಹೊಡೆಯಕ್ ನಿಂತಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಎಲ್ಲರ ಕೂಗಿದು ಹಾಸನ ನಗರದವರ, ಹಾಸನ ಪಟ್ಟಂತ ಜಿಲ್ಲಾಧಿಕಾರಿಗಳು ಇರ್ಬೋದು, ಜಿಲ್ಲಾ ಪಂಚಾಯತಿಯರು ಇರ್ಬೋದು, ತಾಲೂಕ್ ಪಂಚಾಯತಿಯರು ಇರ್ಬೋದು, ಎಂ ಎಲ್ ಎ ಇರ್ಬೋದು, ಯಾರು ಸ್ವರೂಪ್ ಪ್ರಕಾಶ್ ಅವರು, ಆಮೇಲೆ ಪ್ರಜ್ವಲ್ ರೇವಣ್ಣ ಎಂ ಪಿ ಅವರೇ, ದಯವಿಟ್ಟು ಇವೆಲ್ಲ ತಾವು ಗಮ್ ನೀವು ಗಮನಿಸಬೇಕು.
ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ಆಗುತ್ತೆ ಅದ
ನೀವು ಮಾಡಬೇಕಾದಂಥ ಕೆಲಸಗಳ ನಾವು ನಮ್ಮನೆ ಕೂಲಿ ಕೆಲಸ ಬಿಟ್ಟು ದಿನಕ್ಕೆ ನಾವು ದುಡಿಯೋ ಐನೂರು ಸಾವಿರ ರೂಪಾಯಿ ಬಿಟ್ಟು ಕೂಲಿ ಕೆಲಸನ ರೋಡಲ್ಲಿ ಬಂದು ನಾವು ರೋಡಲ್ಲಿ ಬಂದು ಮಲ್ಕೋತಾ ಇದೀವಿ, ರೋಡಲ್ಲಿ ಬಂದು ಧರಣಿ ಕೂತಿದೀವಿ.
ಶಾಮಿಯಾನ ಹಾಕೊಂಡ್ ಮನ್ಕೊಂಡಿದೀವಿ.
ಅರ್ಥ ಆಯ್ತು? ನೋಡ್ಬೋದು, ಇಲ್ಲೆಲ್ಲ ಶಾಮಿಯಾನ ಹಾಕಿದ್ವಿ. ಇದು ನಾಟಕ ಆಗಬೇಕು. ದಯವಿಟ್ಟು ನಿಮ್ಗೆ ಇದ್ರ ಬಗ್ಗೆ ಏನೇಳಿ ನಮ್ಮ ಬೂಟ್ಗಳು ತಗೊಂಡು ನಾವೇ ಹೊಡ್ಕೊಬೇಕು, ನಮಗೆ ನಾಚಿಕೆ ಆಗುತ್ತೆ. ಇಂಥ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇನ್ನು ಇನ್ನು ನಾವು ಕಣ್ಣನ್ನೇ ಬಿಟ್ಟಿಲ್ವಾ? ಅಭಿವೃದ್ಧಿ ಕೆಲಸಗಳ ಬಗ್ಗೆ ಇಲ್ಲ, ಬರೀ ದೇವರು ಧರ್ಮ ಇದ್ರ ಬಗ್ಗೆ ನಾವು ಹೋಗ್ತಿದ್ದೀರಾ. ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಡೆವಲಪ್ಮೆಂಟು ಇದು ಡೆವಲಪ್ಮೆಂಟು ಏನ್ ಹೇಳಿ, ರಸ್ತೆ ಸರಿ ಇಲ್ಲ, school problem, hospital problem, corruption, ಇದನ್ನು ಮಾತಾಡಿ ಸ್ವಾಮಿ ಸಮಯ ಸಿಕ್ಕಾಗ. ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದೀರಾ. ದಯವಿಟ್ಟು ಸ್ನೇಹಿತರೆ, ಇಡೀ ಕರ್ನಾಟಕದ ಜನರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ನಮ್ದು ರಾಜಕೀಯ ಪಕ್ಷ ಅಲ್ಲ, ಜನಸೇವೆ ಮಾಡಬೇಕು ಅಂತ ಹೇಳಿ ಒಂದು ಕೆ ಆರ್ ಎಸ್ ಪಕ್ಷ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೆ. ಚಿಕ್ಕ ಪಕ್ಷ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ತೀರಾ. ಈ ತರದ ಕೆಲಸಗಳು ಪ್ರತಿನಿತ್ಯ ನಡೀತಿರುತ್ತೆ. ನಾವೊಂದು ಕೂಗಿದಂತ ಒಂದು ಕೂಗಿಗೆ ಸ್ಪಂದಿಸಿ ಬಂದಿದ್ದಾರೆ. ನಿಜವಾಗ್ಲೂ ಅಧಿಕಾರಿಗಳ ಬಗ್ಗೆ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ, ಭಯ ಬಿದ್ದು ಅವ್ರು ಯಾರು ಅಯೋಗ್ಯರಿರ್ಬೋದು ಸ್ಥಳಕ್ಕೆ ಬರಬೇಕು. ಅದೇ ಕೆಲಸ ನಡೀತಾ ಇದೆ. ಇದು ಒಂದು ಸಂತೋಷದ ವಿಚಾರ ಅಷ್ಟೇ, ಸಣ್ಣದು. ಅದಕ್ಕೆ ಹೇಳಿದ್ನಲ್ಲ, ವಿಷಾದ ವ್ಯಕ್ತಪಡಿಸ್ಬೇಕಿದ್ದು ಸಂತೋಷ ಅಲ್ಲ, ವಿಷಾದ. ನಮ್ಮ ವ್ಯವಸ್ಥೆ ಇನ್ನೂ ದರಿದ್ರವಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ, ಎಲ್ಲರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ತಮ್ಮ ಹೋರಾಟ ಮಾಡೋದಕ್ಕೆ ನಾವು ಇದೀವಿ. ಎಲ್ಲೇ ಸಮಸ್ಯೆ ಇದ್ರೂ ಹೇಳಿ. ಎಸ್ಪೆಷಲಿ ಹಾಸನದ ನಗರ, ಹಾಸನದ ನಗರ ಏನ್ ಹೇಳಿ, ಏಷ್ಯಾದಲ್ಲೇ ಅತ್ಯುತ್ತಮ ನಗರಗಳ ಪಟ್ಟಿಯಲ್ಲಿ ಆರನೇ ಸ್ಥಾನ ಇದೆ. ಅತ್ಯುತ್ತಮ ನಗರಗಳ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದೆ ಹಾಸನ ನಗರ. ಪ್ರವಾಸಿ ತಾಣ ಇದು, ಶಿಲ್ಪಕಲಾ ಬೀಡು. ಇಂಥ ಒಂದು ನಗರಕ್ಕೆ ವಿದೇಶದಿಂದ ಎಲ್ಲ ಬರ್ತಾರೆ ಕಣ್ರಿ. ಇವೆಲ್ಲ ನೋಡಿದ್ರೆ ದೇವರಾಣೆಗೂ ನಿಜವಾದ ಅಸಹ್ಯ ಆಗುತ್ತೆ, ಅಸಹ್ಯ ಅಸಹ್ಯ ಆಗ್ತದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಯಾರು ರಾಜಕೀಯ ಮಾಡಕ್ ಬಂದಿದ್ದೀರಾ, ಆಯ್ಕೆ ಆಗಿದ್ದೀರಾ ಚುನಾವಣಾ ಪ್ರತಿನಿಧಿಗಳು, ಎಲ್ಲ ಕೆಲಸ ಮಾಡಿಸ್ತೀವಿ ಅಂತ ನೀವೇನೂ ಮಾಡಿಸ್ತಿಲ್ಲ. ಏನ್ ಹೇಳಿ, ನಾವುಗಳು ಇದಕ್ಕೆ ಮಾಡ ಮಾಡತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ನೆಕ್ಸ್ಟ್ ಈ ಪರಿಸ್ಥಿತಿಗೆ ನೀವು ಪರಿಸ್ಥಿತಿ ಬರೋ ಥರ ಮಾಡಬೇಡಿ. ನಮ್ಮ ಹೋರಾಟ ಇನ್ನು ನಾವು ಪ್ರಾಣ ಬೇಕಾದ್ರೆ ಕೊಡ್ತೀವಿ ರೀ, ನ್ಯಾಯ ಬಿಟ್ಟು ಹೋಗಲ್ಲ. ಪ್ರಾಮಾಣಿಕ ಅನ್ನೋ ಕೆಲಸ ಮಾಡೋ ತನಕನೂ ನಾವು ಬಿಡಲ್ಲ. ನಿಮ್ಮ ಆಫೀಸ್ಗೆ ಬಂದು ನಾವು ಧರಣಿ ಮಾಡ್ತೀವಿ, ಇಲ್ಲ ತೀರಾ ನಿಮ್ಮ ಮನೆ ಹತ್ರನೂ ಬರ್ತೀವಿ. ನಾವು ಕೆಲಸ ಆಗ್ಬೇಕಷ್ಟೇ, ಜನರ ಕೆಲಸಕ್ಕೆ ತೊಂದರೆ ಆಗ್ಬೋದು. ಮೂಲಭೂತ ಸೌಕರ್ಯ ಇದೆ, ಬೇಸಿಕ್ ಬೇಸಿಕ್ ಫಂಕ್ಷನ್ ಅಂತ ಕರೀತಾರೆ ಇದು. ಏನ್ ಹೇಳಿ, ಸಂವಿಧಾನ ನಮಗೆ ಕೊಟ್ಟಿರೋ ರೈಟ್ಸ್ ಇದೆಲ್ಲ, ಕಾನ್ಸ್ಟಿಟ್ಯೂಷನ್ ರೈಟ್ಸು, ಇದನ್ನೇ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇನ್ನೆಲ್ಲಿ ಮಾಡ್ತೀರಾ ನೀವು? ಆ ನಮ್ಮ ದೇಶ ಅಮೆರಿಕ ಆಗಲ್ಲ ಸದ್ಯಕ್ಕೆ. ಹಾಗಾಗಿ ದಯವಿಟ್ಟು ಸಣ್ಣ ಸಣ್ಣ ವಿಷಯಗಳ ಮಾಡ್ತಿದ್ದೀವಿ. ರಾಜಕೀಯದವ್ರು ಯಾರು ಓಡಾಡ್ತೀರಾ, ಎ ಸಿ ಕಾರಲ್ಲಿ ಹೋದ್ರು, ಇವಾಗ ಡಿ ಸಿ ಅವ್ರು ಹೋದ್ರು, ಎಮ್ ಎಲ್ ಎ ಅವ್ರು ಹೋದ್ರು, ಜಿಲ್ಲಾ ಪಂಚಾಯತ್ ಎಲ್ಲ ಹೋದ್ರು, ಯಾರಿಗೂ ಬೇಕಿಲ್ಲ, ಯಾರು ನಮ್ಮನ್ನು ನೋಡ್ಲಿಲ್ಲ. ನಾವೇನೋ ರೋಡಲ್ಲಿ ಕೂತಿರೋ ನಾಯಿಗಳ ಥರ ಅವ್ರಿಗೆ ಬೇಜಾರಾಗುತ್ತೆ. ಏನ್ ಹೇಳಿ, ಬೇಜಾರಾಗುತ್ತೆ. ದಯವಿಟ್ಟು ಅದಕ್ಕೆ ಸಿಟ್ಟಿಂದಾನೇ ಹೇಳ್ತಾ ಇದ್ದೀವಿ, ಇಡೀ ಪಕ್ಷದಿಂದ ಈ ತರದ ಕೆಲಸಗಳು, ಅನ್ಯಾಯಗಳು ಎಲ್ಲಿ ನಡೀತಾ ಇದೆ, ಇದೆ ಇದರಿಂದ ನಡೀತಿರೋದು ಅಕ್ರಮ. ಯಾಕೆ ಹೇಳಿ, ಇಲ್ಲಿ ಬೀಡ ಇದು ಒಳಚರಂಡಿ ವ್ಯವಸ್ಥೆ ಯಾರು ಮಾಡ್ತಿದ್ದಾರೆ ಅವರು ಹೈವೇ ರೋಡ್ ಹೈವೇ ರೋಡ್ ಅಥಾರಿಟಿ ಅವರಿಂದ ಪರ್ಮಿಷನ್ ತಗೊಂಡಿಲ್ಲ. ಇಲ್ಲಿಗಲ್ ಇದು ಅಕ್ರಮಗಳು. ಯಾಕೆಂದ್ರೆ ಅವ್ರಿಗೆ ಎಲ್ಲ ಹಣ ಬೇಕಷ್ಟೇ. ಏನ್ ಹೇಳಿ, ಅವ್ನ ಕಾಂಟ್ರಾಕ್ಟ್ ಎಲ್ಲ ಕೂತಿದ್ದಾನೆ, ಟೋಲ್ ಆಫೀಸ್ ಎಲ್ಲೋ ಇದೆ, ಬಾಂಬೆಲಿ ಇದೆಯಂತೆ, ಅರ್ಥ ಆಯ್ತಾ, ಅಲ್ಲಿ ಇದೆಯಂತೆ ಹೆಡ್ ಆಫೀಸು. ಇಲ್ಲಿ ಯಾರೋ ಪಾಪ ಹುಡುಗನ್ ಬಿಟ್ಟಿದ್ದಾರೆ, ಯಾರೋ ಬಸವರಾಜ ಅಂತ ಹೇಳಿ. ಹಾಗಾಗಿ ನಾವು ಇಡೀ ವ್ಯವಸ್ಥೆನೇ ಪೂರ್ತಿ ಕೆಟ್ಟೋಗಿದೆ. ವ್ಯವಸ್ಥೆ ವಿರುದ್ಧ ಹೋರಾಡ್ತಾ ಇದೀವಿ. ಇವತ್ತು ಸಣ್ಣ ಹೋರಾಟ ಇರ್ಬೋದು, ನಾಳೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ನಾವು ಒಂದು ವಿಶ್ವಾಸವನ್ನ ನಾವೆಲ್ಲರೂ ಇಟ್ಕೊಂಡಿದೀವಿ. ಹಾಗಾಗಿ ಇಡೀ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಹಾಗೂ ಕರ್ನಾಟಕ ರಾಜ್ಯದಾದ್ಯಂತ ಈ ಹೋರಾಟವನ್ನ ಎಲ್ಲರ ಮನೆ ಮನೆಗೆ ಮುಟ್ಸೋವರೆಗೂ ಕೂಡ ಸುಮ್ಮನೆ ಇರೋದಿಲ್ಲ. ಮತ್ತೆ ನಾವು ಇದ್ರ ಈ ಒಂದು ಹೋರಾಟ ಎಲ್ರಿಗೂ ಇನ್ಸ್ಪಿರೇಷನ್ ಆಗಬೇಕು. ಇದ್ರ ಜೊತೆಗೆ ನಮ್ಮ ಅಧ್ಯಕ್ಷ ಇದ್ದಾರೆ, ಎಲ್ಲರೂ ಎಲ್ಲರೂ ಇದ್ದಾರೆ, ಸಾಹೇಬರು, ಹಿರಿಯರು ಎಲ್ಲರೂ ಇದ್ದಾರೆ. ಹಾಗಾಗಿ ಎಲ್ರಿಗೂ ಈ ಹೋರಾಟ ಮಾಡಿದ್ದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತೀವಿ.
ಪೊಲೀಸ್ ಸಿಬ್ಬಂದಿ ಕೂಡ ಇದ್ದಾರೆ ಇದಕ್ಕೆ ನೋಡಿ. ಪೊಲೀಸ್ ಸಿಬ್ಬಂದಿಯವ್ರು ಕರ್ಕೊಂಡು ಅವರೆಲ್ಲ ಬಂದು ಎಷ್ಟು ಇದಕ್ಕೆ ಖರ್ಚು ವೆಚ್ಚಗಳು ಯಾರು ಕೊಡ್ತಾರೆ ಇದಕ್ಕೆ? ಹಾಗಾಗಿ ಈ ಒಂದು ಹೋರಾಟಕ್ಕೆ
ಇಲ್ಲ, ನಿನ್ನೆ ದಿನ ಒಂದು ಮಾತು ಹೇಳಲೇಬೇಕು. ನಾವು ಪೊಲೀಸ್ ಸ್ಟೇಷನ್ಗೆ ಈ ರೀತಿ ನಾನೊಂದು ಉಪವಾಸ ಧರಣಿ ಕೂರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮಧುವಣ್ಣ ಒಂದು ಪತ್ರ ತಗೊಂಡೋದ್ವಿ. ಅಲ್ಲಿರೋಂಥ ಅಧಿಕಾರಿಗಳು ಬೇರೆ ವಿಚಾರದಲ್ಲೆಲ್ಲ ನಮ್ಮನ್ನು ಅಷ್ಟಾಗಿ ಇದು ಮಾಡ್ತಿರ್ಲಿಲ್ಲ. ಆದ್ರೆ ಈ ವಿಚಾರದಲ್ಲಿ ರಮೇಶ್ ಮಾಡ್ತಾ ಇರೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಮ್ಮ ಬೈಕ್ ಹೊಂಟಂತಿ ನಾವು ಎಷ್ಟೋ ಸರಿ ಸ್ಕಿಡ್ ಆಗ್ಬಿಟ್ಟಿದೀವಿ. ಯಾಕೆಂದ್ರೆ ಅವರಿಗೂ ಸಮಸ್ಯೆ ಬಂದಾಗ ಅವ್ರು ಎಲ್ಲರಿಗೂ ಅದೊಂದು ಅನುಕೂಲ ಮಾಡಿಕೊಟ್ರು. ಒಬ್ರು ಸ್ಟಾಫ್ ನಿಲ್ಸಿದ್ದಾರೆ ಇಲ್ಲಿ ನಮಗೆ. ಇಲ್ಲ ಸರ್, ಒಬ್ರು ಸ್ಟಾಫ್ ಕಳಿಸ್ತೀವಿ, ಸಾಧ್ಯವಾದ ಜೀಪ್ನೇ ನಿಲ್ಲಿಸ್ತೀವಿ ನಾವು, ನೀವು ಮಾಡಿ ಒಳ್ಳೆ ಕೆಲಸ ಅಂತ ಅವರು ನಮಗೆ ಬೆಂಬಲ ವ್ಯಕ್ತಪಡಿಸಿದ್ರು. ನಾವು ಎಲ್ಲ ಸಮಯದಲ್ಲೂ ಎಲ್ಲರನ್ನೂ ಬೈಯೋದಿಲ್ಲ, ಒಳ್ಳೆ ಕೆಲಸ ಮಾಡೋದ್ರನ್ನ ಒಳ್ಳೇದಾಗ ಹೊಗಳ್ತೀವಿ, ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಇಂಥ ನಾವು ಪ್ರತಿಭಟನೆ ಕೂತು ಉಪವಾಸ ಕೂತು ಈ ಥರ ಕೆಲಸ ಮಾಡಿಸ್ಕೊಳ್ಳೋ ದಿನ ನಮಗೆ ಬೇಡ. ಓಟ್ ಹಾಕುವಾಗ ದಯವಿಟ್ಟು ಯೋಚನೆ ಮಾಡ್ರಪ್ಪ, ಪ್ರಾಮಾಣಿಕರಿಗೆ ಹಾಕಿ, ಉತ್ತಮರಿಗೆ ಹಾಕಿ, ದೇಶಪ್ರೇಮಿಗಳಿಗೆ ಹಾಕಿ, ಲಂಚ ಹೊಡೆಯುವಂಥ ಅಯೋಗ್ಯರಿಗೆ ಹಾಕಿದ್ರೆ ನೀವು ಇದೇ ಥರ ಸಮಸ್ಯೆ. ನೀವು ಬೈಕಲ್ಲಿ ಬೀಳ್ತೀರಾ, ಎರಡು ಸಾವಿರ ದುಡ್ಡಿಗೆ ಆಸೆಗೆ ಹೋದ್ರೆ ಇಲ್ಲಿ ಬೈಕಲ್ಲಿ ಮುರಿದು ಕೈಕಾಲು ಮುರ್ಕತ್ತೀರಾ, ಜೀವನ ಕಳ್ಕೊತೀರಾ. ಉತ್ತಮವಾದ ಆದರೆ ಹಾಕಿದ್ರೆ ಸ್ಕೂಲ್ಗಳು ಸರಿ ಆಗ್ತವೆ, ಆಸ್ಪತ್ರೆಗಳು ಸರಿ ಆಗ್ತವೆ, ನಿಮ್ಮ ಮೂಲಭೂತ ಸೌಕರ್ಯಗಳಿದೆಲ್ಲ ಮಾಮೂಲಿ ಸೆನ್ಸ್, ಕಾಮನ್ ಸೆನ್ಸ್ ಇರೋ ಅಂತ ಯಾವ ಅಯೋಗ್ಯ ಎಲ್ಲವನಿಗೆ ಗೊತ್ತಾಗ ಅಯೋಗ್ಯರು ಅವರೆಲ್ಲ. ಅವರಿಗೆ ಕಾಮನ್ ಸೆನ್ಸ್ ಇಲ್ಲದೇ ಬಿಟ್ಟಿದ್ದಾರೆ, ಅಯೋಗ್ಯರು. ಜಿಲ್ಲಾಡಳಿತ ಅಯೋಗ್ಯತನದಲ್ಲಿದೆ, ಇಲ್ಲಿರೋ ರಾಜಕಾರಣಿಗಳೆಲ್ಲ ಅಯೋಗ್ಯರಾಗಿದ್ದಾರೆ. ಅವರು ಪ್ರಶ್ನೆ ಮಾಡಲಿಕ್ಕೆ ಅಯೋಗ್ಯರು ಅವ್ರು ಬಿಡ್ರಿ ಅವರು. ಯಾಕೆಂದ್ರೆ ಅವರೆಲ್ಲ ರಿಯಲ್ ಎಸ್ಟೇಟ್ ಎಲ್ಲೆಲ್ಲ ಆಗ್ತಾ ಇದೆ, ಯಾವ್ಯಾವ ಬಿಲ್ಡಿಂಗ್ ಎಲ್ಲೆಲ್ಲ ಆಗ್ತಾ ಇದೆ, ನನಗೆ ಎಷ್ಟು ಪರ್ಸೆಂಟೇಜ್ ಬೇಕು, ಆ ಪರ್ಸೆಂಟೇಜ್ಗೆ ಜೋತ್ ಬಿದ್ದಿರಾ ಅಂತಾರ ಹತ್ರ ನಾವು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ, ಜನರಿಗೆ ಅನಾನುಕೂಲ ಆಗ್ತಕ್ಕಂಥ ಈ ಕೆಲಸಗಳ ಬಗ್ಗೆ ಹೇಳಿದ್ರೆ ಅವ್ರು ಕಿವಿ ತಗೋತಾರ? ಎಮ್ಮೆ ಚರ್ಮ ಆಗೈತೆ, ಮಳೆ ಹೊಡೆದ್ರು ಹೋಗೋದು ಕಷ್ಟ ಇದೆ. ಹಾ, ಇರಲಿ, ಜನಗಳು ನೀವು ಯೋಚನೆ ಮಾಡ್ರಿ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವುಗಳು ಒಳ್ಳೆ ಕೆಲಸನೇ ಮಾಡ್ತೀವಿ, ನಿಜ ಒಳ್ಳೆ ಕೆಲಸನೇ ಮಾಡ್ತಾ ಇದೀವಿ, ಮುಂದೂ ಮಾಡ್ತೀವಿ, ಹಿಂದೂ ಮಾಡಿದೀವಿ, ಮುಂದೂ ಕೂಡ ನ್ಯಾಯದ ಪರವಾಗಿ, ನಿಜಾಯಿತಿ ಪರವಾಗಿ, ಸಾಮಾಜಿಕ ಬದ್ಧತೆಗಳ ವಿರುದ್ಧ ಒಂದು ಹೋರಾಟ ಪರವಾಗಿ ಹೋರಾಟಗಳಿರುತ್ತೆ. ದೇವರು ಒಳ್ಳೇದು ಮಾಡಲಿ. ಸಿಗೋಣ ಸ್ನೇಹಿತರೆ, ನಮಸ್ಕಾರ. ಕ್ಲೋಸ್.